9ನೇ ತರಗತಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ 1 PashchatyaDharmagalu ಅಂತಕ್ಕಂಥ ಅಧ್ಯಾಯ. ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೆ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಮುಖ್ಯ ಪ್ರಶ್ನೆ 1. ಖಾಲಿ ಬಿಟ್ಟ ಸ್ಥಳಗಳನ್ನು ಏನು ಮಾಡಬೇಕಪ್ಪ ಅಂತಂದ್ರೆ ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ ಅಂತಕ್ಕಂಥದ್ದು. ಮೊದಲನೇ ಪ್ರಶ್ನೆ ಏನಂತಂದ್ರೆ ಯಹೂದಿ ಧರ್ಮದ ಮೂಲ ಪುರುಷ ಡ್ಯಾಶ್ ಅಂತಕ್ಕಂಥದ್ದು. ಇಲ್ಲಿ ಮೂಲ ಪುರುಷ ಯಾರಂತಂದ್ರೆ ಮೋಸೆಸ್. ಇನ್ನು ಎರಡನೇ ಪ್ರಶ್ನೆ ಏನಂತಂದ್ರೆ ಪಾರ್ಸಿ ಧರ್ಮದ ಸ್ಥಾಪಕರು ಡ್ಯಾಶ್ ಅಂತಕ್ಕಂಥ ಪ್ರಶ್ನೆ ಇದೆ. ಇದಕ್ಕೆ ಉತ್ತರ ಏನಂತಂದ್ರೆ ಜರಾತುಷ್ಟ್ರ ಅಂತಕ್ಕಂಥದ್ದು ಇಲ್ಲಿ ಉತ್ತರ ಆಗ್ತದೆ. ಇನ್ನು ಮೂರನೇ ಪ್ರಶ್ನೆ ಏನಂತಂದ್ರೆ ಯೇಸು ಕ್ರಿಸ್ತರು ಹುಟ್ಟಿದ ಸ್ಥಳ. ಯೇಸು ಕ್ರಿಸ್ತರು ಎಲ್ಲಿ ಹುಟ್ಟುತ್ತಾರಪ್ಪ ಅಂತಂದ್ರೆ ಬೆತ್ಲೆಹೇಮ್ ಅಂತಕ್ಕಂಥದ್ರಲ್ಲಿ ಹುಟ್ಟುತ್ತಾರಂತಕ್ಕಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ ಏನಂತಂದ್ರೆ ಯೇಸು ಕ್ರಿಸ್ತರನ್ನು ಸಿಲುಬೆಗೇರಿಸಿದ ಬೆಟ್ಟ ಯಾವುದು ಅಂತಕ್ಕಂಥದ್ದು. ಇಲ್ಲಿ ಗೋಲ್ಗತಾ ಬೆಟ್ಟ ಅಂಥೇಳಿ ನೀವು ಇಲ್ಲಿ ಬರೀಬೇಕು. ಇನ್ನು ಐದನೇ ಪ್ರಶ್ನೆ ಏನಂತಂದ್ರೆ ಕ್ರೈಸ್ತ ಧರ್ಮವು ರೋಮಿನ ರಾಜ್ಯ ಧರ್ಮವಾಗಿದ್ದುದು ಚಕ್ರವರ್ತಿ ಡ್ಯಾಶ್ನ ಆಳ್ವಿಕೆಯ ಅವಧಿಯಲ್ಲಿ. ಇದು ಯಾರ ಆಳ್ವಿಕೆಯ ಕಾಲಾವಧಿಯಲ್ಲಿಪ್ಪ ಅಂತಂದ್ರೆ ಕಾನ್ಸ್ಟಂಟೈನ್ ಅಂತಕ್ಕಂಥ ಒಬ್ಬ ರಾಜನ ಆಳ್ವಿಕೆಯಲ್ಲಿ ಏನಾಗ್ತಿತ್ತಪ್ಪ ಅಂತಂದ್ರೆ ಕ್ರೈಸ್ತ ಧರ್ಮ ರೋಮಿನ ರಾಜ್ಯ ಧರ್ಮವಾಗಿ ಬರ್ತದೆ. ಇನ್ನು ಆರನೇ ಪ್ರಶ್ನೆ ಇರ್ತಕ್ಕಂಥದ್ದು ಮಹಮ್ಮದ್ ಪೈಗಂಬರರು ಹುಟ್ಟಿದ ಸ್ಥಳ ಡ್ಯಾಶ್. ಇಲ್ಲಿ ಎಲ್ಲಿ ಹುಟ್ಟುತ್ತಾರಪ್ಪ ಅಂತಂದ್ರೆ ಮೆಕ್ಕಾದಲ್ಲಿ ಇವರು ಹುಟ್ಟುತ್ತಾರೆ ಅಂತಕ್ಕಂಥದ್ದು. ಇನ್ನು ಇಸ್ಲಾಂನ ಪವಿತ್ರ ಗ್ರಂಥ ಡ್ಯಾಶ್ ಅಂತಕ್ಕಂಥ ಏಳನೇ ಪ್ರಶ್ನೆ ಇದೆ. ಇಲ್ಲಿ ಉತ್ತರ ಏನಪ್ಪ ಅಂತಂದ್ರೆ ಕುರಾನ್ ಅಂತಕ್ಕಂಥದ್ದು ಇಲ್ಲಿ ಬರಿಬೇಕು. ಇನ್ನು ಎಂಟನೇ ಪ್ರಶ್ನೆ ಏನಪ್ಪ ಅಂತಂದ್ರೆ ಮಹಮ್ಮದ್ ಪೈಗಂಬರರ ಉತ್ತರಾಧಿಕಾರಿಗಳನ್ನು ಡ್ಯಾಶ್ ಎನ್ನುವರು. ಏನಂತೇಳಿ ಕರೀತಾರೆ ಅಂತಂದ್ರೆ ಖಲೀಫರು ಅಂತೇಳಿ ಕರೀತಾರೆ. ಇನ್ನು ಮುಖ್ಯ ಪ್ರಶ್ನೆ 2. ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಮಿತ್ರರೊಂದಿಗೆ ಏನು ಮಾಡಬೇಕಪ್ಪ ಅಂತಂದ್ರೆ ಇಲ್ಲಿ ನೀವು ಚರ್ಚೆಯನ್ನು ಮಾಡಿ ಉತ್ತರವನ್ನು ಬರೀಬೇಕು. ಮೊದಲೇ ಪ್ರಶ್ನೆ ಏನಂತಂದ್ರೆ ಒಂಬತ್ತನೇ ಪ್ರಶ್ನೆ, ಯಹೂದಿ ಧರ್ಮದ 10 ಕಟ್ಟಳೆಗಳನ್ನು ಪಟ್ಟಿ ಮಾಡಿ ಅಂತಕ್ಕಂಥ ಪ್ರಶ್ನೆ ಇದೆ. 10 ಕಟ್ಟಳೆಗಳನ್ನು ಇಲ್ಲಿ ನೀಡಿದ್ವಿ ನೋಡಿ. ಮೊದಲನೇದಾಗಿ ಯಾವುದಂತಂದ್ರೆ ಯಾವೇ ಹೊರತಾಗಿ ಬೇರೆ ದೇವರಿಲ್ಲ. ಇದು ಏನಪ್ಪ ಅಂತಂದ್ರೆ ಮೊದಲೇ ಒಂದು ಕಟ್ಟಳೆ ಅಥವಾ ನಿಯಮ. ಇನ್ನು ಎರಡನೇ ಒಂದು ಕಟ್ಟಳೆ ಯಾವುದಪ್ಪ ಅಂತಂದ್ರೆ ಮೂರ್ತಿ ಪೂಜೆ ಸಲ್ಲದು. ಯಾರಿಗೆ ಸಲ್ಲದಪ್ಪ ಅಂತಂದ್ರೆ ಯಹೂದಿ ಧರ್ಮದವರಿಗೆ ಈ ಒಂದು ಕಟ್ಟಳೆ ಇರ್ತಕ್ಕಂಥದ್ದು. ಇನ್ನು ದೇವರ ಹೆಸರಿನಲ್ಲಿ ಏನಪ್ಪ ಅಂತಂದ್ರೆ ಕಳಂಕ ತರಬಾರ್ದು ಅಂಥೇಳಿ ಒಂದು ಕಟ್ಟಳೆ ಇದೆ. ಇನ್ನು ಸಬ್ಬತ ದಿನವನ್ನು ಪವಿತ್ರವೆಂದು ಏನು ಮಾಡಬೇಕಪ್ಪ ಅಂತಂದ್ರೆ ಕಾಣುವುದು. ಅದೇ ರೀತಿ ತಂದೆ ತಾಯಿರನ್ನು ಇಲ್ಲಿ ಗೌರವಿಸ್ಬೇಕಂತೇಳಿ ಒಂದು ಕಟ್ಟಳೆ ಇರ್ತಕ್ಕಂಥದ್ದು. ಇನ್ನು ಅದೇ ರೀತಿ ಏನಂತಂದ್ರೆ ವ್ಯಭಿಚಾರ ಸಲ್ಲದು ಅಂತಕ್ಕಂಥದ್ದು. ಆಮೇಲೆ ಕಳ್ಳತನ ಮಾಡಬಾರ್ದು ಅಂತಕ್ಕಂಥದ್ದು, ಕೊಲೆ ಮಾಡಬಾರ್ದು, ಮೇನು ಇನ್ನು ಸುಳ್ಳು ಹೇಳಬಾರ್ದು ಅಂತಕ್ಕಂಥದ್ದು, ಅಸೂಯೆ ಪಡಬಾರ್ದು. ಇವಿಷ್ಟು ಏನಪ್ಪ ಅಂತಂದ್ರೆ ಯಹೂದಿ ಧರ್ಮದ 10 ಕಟ್ಟಳೆಗಳು ಇರ್ತಕ್ಕಂಥದ್ದು. ಇವುಗಳನ್ನು ನೀವು ಬರಿಬಹುದು. ಇನ್ನು ನೆಕ್ಸ್ಟ್ ಏನಂತಂದ್ರೆ 10ನೇ ಪ್ರಶ್ನೆ ಇರ್ತಕ್ಕಂಥದ್ದು, ಪಾರ್ಸಿ ಧರ್ಮವು ವೈದಿಕ ಆಚರಣೆಗಳಿಗೆ ಹತ್ತಿರವಾಗಿದೆ, ಸಮರ್ಥಿಸಿ ಅಂತಕ್ಕಂಥ ಪ್ರಶ್ನೆ ಇದೆ. ಇದಕ್ಕೆ ಉತ್ತರವನ್ನು ನೋಡಿ. ಸೊ ಒಳಿತು ಗೆಲುವು ಒಳಿತು ಏನಾಗ್ತದಪ್ಪ ಅಂತಂದ್ರೆ ಇಲ್ಲಿ ಗೆಲುವು ಸಾಧಿಸ್ತದೆ ಅಂತಕ್ಕಂಥದ್ದು. ಮಾನವನು ಒಳಿತನ್ನೇ ಏನು ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಆಯ್ಕೆ ಮಾಡಬೇಕು. ಇನ್ನು ಇವರ ಏನಪ್ಪ ಅಂತಂದ್ರೆ ಆಚರಣೆ ಯಾವುದಂತಂದ್ರೆ ಸೂರ್ಯೋಪಾಸನೆ ಅಂತಕ್ಕಂಥದ್ದು ಇಲ್ಲಿ ಮಾಡ್ತಾಯಿದ್ರು. ಇನ್ನು ಈ ನಂಬಿಕೆಗಳಿಂದ ಏನಪ್ಪ ಅಂತಂದ್ರೆ ಪಾರ್ಸಿ ಧರ್ಮವು ವೈದಿಕ ಆಚರಣೆಗಳಿಗೆ ಇಲ್ಲಿ ಹತ್ತಿರವಾಗಿದೆ ಅಂತ ಹೇಳಿ ನೀವು ಬರಿಬಹುದು. ಇನ್ನು ಅದೇ ರೀತಿ 11ನೇ ಪ್ರಶ್ನೆ, ಯೇಸು ಕ್ರಿಸ್ತರ ಜೀವನವನ್ನು ಕುರಿತು ಬರೆಯಿರಿ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಇದೆ. ಸೊ ಯೇಸು ಕ್ರಿಸ್ತರ ಜೀವನ ಏನಂತಂದ್ರೆ ಇವರು ಬೆತ್ಲೆಹೇಮದಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಮೇರಿ ಮತ್ತು ಜೋಸೆಫರ ಒಂದು ಮಗನಾಗಿ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಜನಿಸ್ತಾರೆ ಅಂತಕ್ಕಂಥದ್ದು. ಇನ್ನು 30ನೇ ವಯಸ್ಸಿನಲ್ಲಿ ಜಾನ್ ಬ್ಯಾಪ್ಟಿಸ್ಟ್ ರಿಂದ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ದೀಕ್ಷಾ ಸ್ನಾನವನ್ನು ಏನು ಮಾಡ್ತಾರೆ ಅಂತಂದ್ರೆ ಪಡೆದುಕೊಳ್ತಾರೆ. ಸೊ ಇದು ಇಷ್ಟ ಬರೀರಿ, ಜಾನ್ ಎಂಬಾತನಿಂದ ಏನು ಮಾಡ್ತಾರೆ ಅಂತಂದ್ರೆ ದೀಕ್ಷಾ ಸ್ನಾನವನ್ನು ಪಡೆದುಕೊಳ್ತಾರೆ. ಅದೇ ರೀತಿ ಇವರು ತಮ್ಮ ಬೋಧನೆಗಳಿಂದ ಏನಾಗ್ತಾರೆ ಅಂತಂದ್ರೆ ಜನಪ್ರಿಯಗೊಳ್ತಾರೆ ಅಂತಕ್ಕಂಥದ್ದು. ಇನ್ನು ಯಹೂದಿಯರು ಇವರನ್ನು ವಿರೋಧಿಸಲು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಪ್ರಾರಂಭ ಮಾಡ್ತಾರೆ ಅಂತಕ್ಕಂಥದ್ದು. ಅದೇ ರೀತಿ ಯಹೂದಿಗಳು ರೋಮನ್ ಸಾಮ್ರಾಜ್ಯದ ರಾಜ್ಯಪಾಲನಾದ ಪಾಂಟಿಯಸ್ ಪಿಲಾತನಿಗೆ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ದೂರನ್ನು ಕೊಡ್ತಾರೆ ಅಂತಕ್ಕಂಥದ್ದು. ಇವರು ಗೋಲ್ಗತಾ ಎಂಬ ಬೆಟ್ಟದಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಇವರನ್ನು ಶುಕ್ರವಾರ ದಿನ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಆ ಶಿಲುಬೆಗೇರಿಸ್ತಾರೆ ಅಂತಕ್ಕಂಥದ್ದು. ಸೊ ಈ ದಿನವನ್ನು ಏನಂತ ಕರೀತಾರೆ ಅಂತಂದ್ರೆ ಗುಡ್ ಫ್ರೈಡೆ ಅಂತೇಳಿ ಕರೀತಾರೆ. ಸೊ ಈ ಒಂದು ಹಬ್ಬವನ್ನು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಆಚರಿಸ್ತಾರೆ. ಇನ್ನು 12ನೇ ಪ್ರಶ್ನೆ, ಯೇಸು ಕ್ರಿಸ್ತರ ಬೋಧನೆಗಳನ್ನು ಪಟ್ಟಿ ಮಾಡಿ ಅಂತಕ್ಕಂಥದ್ದು. ಸೊ ಯೇಸು ಕ್ರಿಸ್ತರ ಬೋಧನೆಗಳು ನೋಡಿ, ದೇವರು ಸರ್ವರಾಶಿಗಳ ತಂದೆ ಅಂತೇಳಿ ಸೊ ಇಲ್ಲಿ ಬೋಧನೆ ಇದನ್ನ ಈ ಒಂದು ವಿಷಯದ ಕುರಿತಾಗಿ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಬೋಧನೆ ಮಾಡ್ತಾರೆ. ಇನ್ನು ಪ್ರತಿಯೊಬ್ಬರಲ್ಲಿ ಸಹೋದರತ್ವದ ಒಂದು ಭಾವನೆ ಇರ್ಬೇಕಂತ ಹೇಳಿ ಏನು ಮಾಡ್ತಾರೆ ಅಂತಂದ್ರೆ ಯೇಸು ಕ್ರಿಸ್ತರು ಜನರಿಗೆ ಒಂದು ಬೋಧನೆಯನ್ನು ನೀಡ್ತಾರೆ. ಇನ್ನು ನಾವು ಕಷ್ಟದಲ್ಲಿರುವವರನ್ನ ಏನು ಮಾಡ್ಬೇಕಪ್ಪ ಅಂತಂದ್ರೆ ಪ್ರೀತಿಸಿದರೆ ದೇವರನ್ನು ಪ್ರೀತಿಸಿದಂತೆ ಅಂತ ಹೇಳಿ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಜನರಿಗೆ ಹೇಳ್ತಾರೆ. ಇನ್ನು ಪರರಿಂದ ಯಾವುದನ್ನು ಬಯಸದೆ ಸೊ ನಾವು ಅವರ ಸೇವೆಯನ್ನು ಮಾಡಬೇಕು ಅಂಥೇಳಿ ಇಲ್ಲಿ ಯೇಸು ಕ್ರಿಸ್ತರು ಈ ರೀತಿಯಾಗಿ ಬೋಧನೆಯನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಇನ್ನು ನಂತರದಲ್ಲಿ ಏನಂತಂದ್ರೆ ಮಾನವನ ಸೇವೆಯು ದೇವರ ಸೇವೆಗೆ ಸಮನಾದದ್ದು ಅಂಥೇಳಿ ಇಲ್ಲಿ ಬೋಧನೆಯನ್ನು ಈ ವಿಷಯದ ಕುರಿತಾಗಿ ನೀಡ್ತಾರೆ. ಸೊ ಮಾನವನು ತನ್ನ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟರೆ ಅದಕ್ಕೆ ದೇವರಿಂದ ಕ್ಷಮಾಪಣೆ ಇದೆ ಅಂಥೇಳಿ ಇಲ್ಲಿ ಯೇಸು ಕ್ರಿಸ್ತರು ಏನು ಮಾಡ್ತಾರೆ ಅಂತಂದ್ರೆ ಬೋಧನೆಯನ್ನು ಮಾಡಿದರು. ಇನ್ನು ನಿನ್ನ ಶತ್ರುಗಳನ್ನು ನೀನು ಪ್ರೀತಿಸು ಅಂತೇಳಿ ಹೇಳ್ತಾರೆ. ಸೊ ನಿನಗೆ ಕೆಟ್ಟದ್ದನ್ನು ಬಯಸುವವರಿಗೆ ನೀನು ಒಳ್ಳೆಯದನ್ನು ಬಯಸು ಅಂತೇಳಿ ಇಲ್ಲಿ ಯೇಸು ಕ್ರಿಸ್ತರು ಸೊ ಇಷ್ಟು ಏನಪ್ಪ ಅಂತಂದ್ರೆ ಬೋಧನೆಗಳನ್ನು ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಜನರಿಗೆ ನೀಡ್ತಾರೆ.
ಸೊ ನೆಕ್ಸ್ಟ್ ಪ್ರಶ್ನೆ ಏನಂತಂದ್ರೆ 13ನೇ ಪ್ರಶ್ನೆ, ಕ್ರೈಸ್ತ ಧರ್ಮವು ಹೇಗೆ ಪ್ರಸಾರವಾಯಿತು ಅಂತಕ್ಕಂಥದ್ದು. ಸೊ ಯೇಸು ಕ್ರಿಸ್ತನ ಏನಪ್ಪ ಅಂದ್ರೆ ತನ್ನ 12 ಜನ ಶಿಷ್ಯರನ್ನು ಏನು ಮಾಡಿದ್ರು ಅಂತಂದ್ರೆ ಇಲ್ಲಿ ಹೊಂದಿದ್ರು. ಸೊ ಅವರನ್ನು ಏನಂತ ಕರಿತೀವಿ ಅಂತಂದ್ರೆ ಅಪೋಸಲ್ಸ್ ಅಂತೇಳಿ ಇಲ್ಲಿ ಕರೀತಾರೆ. ಇನ್ನು ಇವರಿಗೆ ಕಷ್ಟದಲ್ಲಿರುವವರನ್ನ ರಕ್ಷಿಸಬೇಕೆಂಬ ಜವಾಬ್ದಾರಿಯನ್ನು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಕೊಡ್ತಾರೆ ಅಂತಕ್ಕಂಥದ್ದು. ಇನ್ನು ಪೀಟರ್ ರೋಮ್ನಲ್ಲಿ ಏನು ಮಾಡ್ತಾನೆ ಅಂತಂದ್ರೆ ಚರ್ಚನ್ನು ಸ್ಥಾಪಿಸ್ತಾನೆ ಅಂತಕ್ಕಂಥದ್ದು. ಇನ್ನು ರೋಮನ್ ಚಕ್ರವರ್ತಿಗಳು ಧರ್ಮ ಪ್ರಚಾರಕ್ಕೆ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಅಡ್ಡಿಪಡಿಸ್ತಾರೆ. ಕ್ರಿಸ್ತ ಶಕ 313ರಲ್ಲಿ ಏನಪ್ಪ ಅಂತಂದ್ರೆ ಕಾನ್ಸ್ಟಾಂಟೈನ್ ಏನು ಮಾಡ್ತದಪ್ಪ ಅಂತಂದ್ರೆ ಕ್ರೈಸ್ತ ಧರ್ಮವನ್ನು ರಾಜ್ಯ ಧರ್ಮವನ್ನು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಸ್ವೀಕರಿಸ್ತಾರೆ ಅಂತಕ್ಕಂಥದ್ದು. ಇನ್ನು ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಯಾವುದಪ್ಪ ಅಂತಂದ್ರೆ ಇಲ್ಲಿ ಬೈಬಲ್ ಅಂತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಗ್ರಂಥ ಇರ್ತಕ್ಕಂಥದ್ದು. ಸೊ ಅದೇ ರೀತಿ 14ನೇ ಪ್ರಶ್ನೆ ಏನಂತಂದ್ರೆ ಮೊಹಮ್ಮದ್ ಪೈಗಂಬರರ ಜೀವನದ ವಿಧಾನವನ್ನು ತಿಳಿಸಿರಿ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಸೊ ಇವರೇನಪ್ಪ ಅಂತಂದ್ರೆ ಸಾಮಾನ್ಯ ಶಕ 570ರಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಮೆಕ್ಕಾದಲ್ಲಿ ಜನಿಸ್ತಾರೆ. ಸೊ ಇವರ ತಂದೆ ಅಬ್ದುಲ್ಲಾ, ತಾಯಿ ಅಮೀನಾ ಅಂತಕ್ಕಂಥವ್ರು. ಇವರು ಬಾಲ್ಯದಲ್ಲಿ ಏನಪ್ಪ ಅಂತಂದ್ರೆ ತಂದೆ ತಾಯಿಗಳನ್ನ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಕಳೆದುಕೊಳ್ತಾರೆ. ಇವರ ಚಿಕ್ಕಪ್ಪನಾಗಿರ್ತಕ್ಕಂಥವನು ಏನು ಮಾಡ್ತಾನಂತಂದ್ರೆ ಮೊಹಮ್ಮದ್ ಪೈಗಂಬರರನ್ನು ಇಲ್ಲಿ ಬೆಳೆಸ್ತಾರಂತಕ್ಕಂಥದ್ದು. ಇನ್ನು ಇವರು ಪ್ರಾರಂಭದಲ್ಲಿ ಕುರಿ ಕಾಯುತ್ತಿದ್ರು ಅಂತಕ್ಕಂಥ ಪಾಯಿಂಟನ್ನು ಬರಿಬೇಕು. ಅದೇ ರೀತಿ ಇವರು ಶ್ರೀಮಂತ ವಿಧವೆಯಾಗಿರ್ತಕ್ಕಂಥವಳು ಖದೀಜಾರನ್ನು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಮದುವೆ ಆಗ್ತಾರಂತಕ್ಕಂಥದ್ದು. ಇನ್ನು ಇವರಿಗೆ ಏನಪ್ಪ ಅಂತಂದ್ರೆ ಇಬ್ಬರು ಪುತ್ರರು, ನಾಲ್ವರು ಪುತ್ರಿಯರು ಇದ್ದರು ಅಂತೇಳಿ ನೀವು ಇಲ್ಲಿ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೀಬೋದು. ಸೊ ಇನ್ನು ನೆಕ್ಸ್ಟ್ 15ನೇ ಪ್ರಶ್ನೆ ಏನಂತಂದ್ರೆ ಹಿಜ್ರಾ ಎಂದರೇನು ಅಂತಕ್ಕಂಥ ಪ್ರಶ್ನೆ. ಸೊ ಹಿಜ್ರಾ ಎಂದರೆ ಸಾಮಾನ್ಯ ಶಕ 622ರಲ್ಲಿ ಮೊಹಮ್ಮದ್ ಪೈಗಂಬರರಿಗೆ ಜೀವ ಭಯ ಇರುವುದರಿಂದ ಸೊ ಅವ್ರೇನು ಮಾಡ್ತಾರೆ ಅಂತಂದ್ರೆ ಮೆಕ್ಕಾದಿಂದ ಮದೀನಕ್ಕೆ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಹೋಗ್ತಾರೆ. ಸೊ ಇದನ್ನೇ ಇತಿಹಾಸದಲ್ಲಿ ಏನಂತ ಕರೀತಾರೆ ಅಂತಂದ್ರೆ ಹಿಜ್ರಾ ಅಂಥೇಳಿ ಕರೀತಾರೆ. ಇನ್ನು ನೆಕ್ಸ್ಟ್ 16ನೇ ಪ್ರಶ್ನೆ ಏನಂತಂದ್ರೆ ಇಸ್ಲಾಂನ ನಿಯಮಗಳು ಯಾವುವು ಅಂತಕ್ಕಂಥದ್ದು. ಸೊ ಮೊದಲೇ ಒಂದು ನಿಯಮ ಯಾವುದಂತಂದ್ರೆ ಕಲೀಮಾ. ಸೊ ಕಲೀಮಾ ಅಂತಂದ್ರೆ ಅಲ್ಲಾನಲ್ಲಿ ಮಾತ್ರ ನಂಬಿಕೆ, ಮೊಹಮ್ಮದರು ಮಾತ್ರ ಅವರ ಪ್ರವಾದಿ ಅಂತೇಳಿ ಸೊ ಇಸ್ಲಾಮಿಯರು ಏನು ಮಾಡ್ತಾರೆ ಅಂತಂದ್ರೆ ನಂಬಿಕೆಯನ್ನು ಇಡ್ತಾರೆ. ಇನ್ನು ನಂತರದಲ್ಲಿ ನಮಾಜ್. ಸೊ ಪ್ರತಿದಿನ 5 ಬಾರಿಗೆ ಏನು ಮಾಡ್ತಾರೆ ಅಂತಂದ್ರೆ ಅಲ್ಲಾನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಬೇಕು, ಇದೊಂದು ನಿಯಮ. ಇನ್ನು ರೋಜಾ. ಸೊ ರಂಜಾನ್ ತಿಂಗಳಲ್ಲಿ ಏನಪ್ಪ ಅಂತಂದ್ರೆ ಉಪವಾಸವನ್ನು ಕೈಗೊಳ್ಳುವುದು. ಸೊ ಜಕಾತ್. ಸೊ ಆದಾಯದಲ್ಲಿ ನಿಗದಿಪಡಿಸಿದ ಭಾಗವನ್ನು ಸೊ ಬಡವರಿಗೆ ಏನು ಮಾಡಬೇಕಪ್ಪ ಅಂತಂದ್ರೆ ದಾನವನ್ನು ನೀಡಬೇಕು. ಇನ್ನು ಕೊನೆಯದಾಗಿ ಹಜ್ ಅಂತಕ್ಕಂಥದ್ದಿದೆ. ಸೊ ಜೀವನದಲ್ಲಿ ಒಂದು ಬಾರಿಯಾದರೂ ಏನು ಮಾಡಬೇಕಪ್ಪ ಅಂತಂದ್ರೆ ಮೆಕ್ಕಾ ಯಾತ್ರೆಯನ್ನು ಕೈಗೊಳ್ಳಬೇಕು. ಸೊ ಇವಿಷ್ಟು ಏನಪ್ಪ ಅಂತಂದ್ರೆ ಇಸ್ಲಾಂನ ನಿಯಮಗಳಂಥೇಳಿ ಇರ್ತಕ್ಕಂಥದ್ದು.
ಸೊ ಇವಿಷ್ಟೇನಪ್ಪ ಅಂತಂದ್ರೆ ಇಲ್ಲಿ ಪ್ರಶ್ನೆಗಳು ಇರ್ತಕ್ಕಂಥದ್ದು ಪಾಶ್ಚಾತ್ಯ ಧರ್ಮಗಳ ಅಧ್ಯಾಯದ್ದು. ಸೊ ಕೊನೆಯದಾಗಿ ಏನಪ್ಪ ಅಂತಂದ್ರೆ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು.